ಮೆಂತ್ಯ ದೋಸೆಗೆ ನಾನಿಲ್ಲಿ ಭಾರತ್ ರೈಸ್ನ ತೊಗೊಂಡಿದ್ದೀನಿ. ಸೆಂಟ್ರಲ್ ಗೌರ್ನಮೆಂಟ್ನವರು ಮಾರ್ಕೆಟಲ್ಲಿ ಬಿಟ್ಟಿರೋ ಭಾರತ್ ರೈಸು ತುಂಬ ಚೆನ್ನಾಗಿರುತ್ತೆ. ದೋಸೆಗೆ, ರೊಟ್ಟಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಕಪ್ಪಲ್ಲಿ 2 ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ಸೋನಾ ಮಸೂರಿ ಅಕ್ಕಿ, ಯಾವ ಅಕ್ಕಿ ಬೇಕಾದರೂ ತೊಗೊಳ್ಬೋದು, ರೇಷನ್ ಅಕ್ಕಿ ಆಗಿರ್ಬೋದು, ಯಾವುದು ತೊಗೊಂಡ್ರೂ ದೋಸೆ ಚೆನ್ನಾಗಿ ಬರುತ್ತೆ. 2 ಕಪ್ಪು ಭಾರತ್ ರೈಸು. ಇದೇ ಕಪ್ಪಲ್ಲಿ 3/4 ಕಪ್ಪಷ್ಟು ನೋಡಿ, 3/4 ಕಪ್ಪು ಅವಲಕ್ಕಿ ತೊಗೊಂಡಿದ್ದೀನಿ. ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಪೋಹ ಅವಲಕ್ಕಿ ಇದ್ದರೆ ಅದಾದರೂ ಪರವಾಗಿಲ್ಲ. ಮತ್ತು ಇಲ್ಲಿ ಮೆಂತ್ಯ ಒಂದು 4 ಟೇಬಲ್ ಸ್ಪೂನಷ್ಟು, 3ರಿಂದ 4 ಟೇಬಲ್ ಸ್ಪೂನಷ್ಟು ತೊಗೊಳ್ಬೋದು. ಅದಕ್ಕಿಂತ ಜಾಸ್ತಿ ತೊಗೊಂಡ್ರೆ ಕಹಿ ಬರುತ್ತೆ. ಇದಕ್ಕೆ ಉದ್ದಿನಬೇಳೆ ಅದೆಲ್ಲ ಏನೂ ಹಾಕಲ್ಲ, ಇಷ್ಟೇ 3 ಇಂಗ್ರೀಡಿಯೆಂಟ್ಸ್ ಹಾಕೋದು. ಇದನ್ನೀಗ 2 ಸಲ ತೊಳಿತಾ ಇದ್ದೀನಿ ಚೆನ್ನಾಗಿ. ಅವಲಕ್ಕಿ, ಮೆಂತ್ಯ, ಅಕ್ಕಿ ಎಲ್ಲನೂ ಒಟ್ಟಿಗೆ ಹಾಕ್ಬೋದು. ದೋಸೆ ಆದ್ದರಿಂದ ಏನೂ ತೊಂದರೆ ಇಲ್ಲ. ಇಡ್ಲಿಗೆ ಹಾಕಬೇಕಾದ್ರೆ ಮಾತ್ರ ಎಲ್ಲನೂ ಸಪ್ರೇಟಾಗಿ ನೆನೆಸಿ ರುಬ್ಬಬೇಕು. ನಾನಿದನ್ನೆಲ್ಲ 2 ಸಲ ತೊಳೆದಿದ್ದೀನಿ ಚೆನ್ನಾಗಿ. ಈಗ ಫ್ರೆಶ್ ನೀರು ಹಾಕ್ಬಿಟ್ಟು 5 ಗಂಟೆ, 4:30ರಿಂದ 5 ಗಂಟೆ ಕಾಲ ಇದನ್ನು ನೆನೆಯೋದಕ್ಕೆ ಬಿಡಬೇಕು. ಮೆಂತ್ಯ ದೋಸೆಗೆ 5 ಅವರ್ಸ್ ಮೊದಲು ಅಕ್ಕಿ, ಮೆಂತ್ಯ, ಅವಲಕ್ಕಿ ಮೂರನ್ನು ಸೇರಿಸಿ ನೆನೆಸಿಟ್ಟಿದ್ದೆ. ಈಗ ಇದನ್ನು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಮಿಕ್ಸರ್ ಜಾರಲ್ಲಿ ಅಕ್ಕಿ, ಮೆಂತ್ಯ, ಅವಲಕ್ಕಿ ಮೂರನ್ನು ಹಾಕ್ಕೊಳ್ತಾ ಇದ್ದೀನಿ. ರೆಗ್ಯುಲರ್ ನಾವು ಎಲ್ಲ ದೋಸೆಗೂ ಯಾವ ಥರ ರುಬ್ತೀವೋ ಅದೇ ಥರ ಹಾಕ್ಕೊಂಡು ನೀರೆಲ್ಲ ಹಾಕ್ಕೊಂಡು ಸ್ವಲ್ಪ ಸಫಿಷಿಯೆಂಟಾಗಿ ರುಬ್ಬಬೇಕು. ಇದನ್ನು ನಾನು 3ರಿಂದ 4 ಬ್ಯಾಚ್ ರುಬ್ತೀನಿ, ಮೋಸ್ಟ್ಲಿ ಜಾಸ್ತಿ ಇದೆ. ನುಣ್ಣಗೆ ರುಬ್ಬಬೇಕು. ಹಿಟ್ಟೆಲ್ಲ ರುಬ್ಬಿದ್ದಾಯಿತು. ಈ ಕನ್ಸಿಸ್ಟೆನ್ಸಿನಲ್ಲಿ ನೋಡಿ, ನುಣ್ಣಗೆ ನುಣ್ಣಗೆ ರುಬ್ಬಿದ್ದೀನಿ ಈ ಥರ. ಈಗ ಇದನ್ನು ಫರ್ಮೆಂಟ್ ಆಗೋದಕ್ಕೆ ಒಂದು 8 ಅವರ್ಸ್ ಮುಚ್ಚಿಡಬೇಕು. ದೋಸೆ ಹಿಟ್ಟು ನಿನ್ನೆ ಸಾಯಂಕಾಲ ರುಬ್ಬಿಟ್ಟಿದ್ದು ಮೆಂತ್ಯದ ದೋಸೆಗೆ ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿದೆ, ಪರ್ಫೆಕ್ಟಾಗಿ ಫರ್ಮೆಂಟ್ ಆಗಿದೆ. ಈಗ ದೋಸೆ ಹಿಟ್ಟು ರೆಡಿಯಾಗಿದೆ. ಇದನ್ನು ಸ್ವಲ್ಪ ತೆಕ್ಕೊಂಡು ನಾನು ನೀರು, ಉಪ್ಪು ಎಲ್ಲ ಮಿಕ್ಸ್ ಮಾಡ್ತೀನಿ. ಉಳಿದನ್ನು ಉಪ್ಪು ಹಾಕ್ದೇ ಹಾಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದು. ನೆಕ್ಸ್ಟ್ ಡೇ ಅಥವಾ ಇನ್ನೆರಡು ದಿವಸದವರೆಗೂ ಉಪಯೋಗಿಸ್ಕೊಳ್ಬೋದು ಇಟ್ಕೊಂಡು. ಇಷ್ಟು ದೋಸೆ ಹಿಟ್ಟು ಮಾತ್ರ ನಾನು ಈಗ ಬಳಸೋದಕ್ಕೆ ಒಂದು ಪಾತ್ರೆಗೆ ತೆಕ್ಕೊಂಡಿದ್ದೀನಿ. ಇದಕ್ಕೆ ನೀರು ಹಾಕಿ ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಬರೋವರೆಗೂ ಮಿಕ್ಸ್ ಮಾಡ್ತೀನಿ. ಈಗ ನೀರು ಕಡಿಮೆ ಹಾಕಿ ರುಬ್ಬಿಟ್ಟಿದ್ದೆ ನಾನಿಲ್ಲಿ, ಉಪ್ಪು ಹಾಕಿರಲಿಲ್ಲ, ಈಗ ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಸೋಡಾ ಎಲ್ಲ ಏನೂ ಬೇಕಿಲ್ಲ, ಹಾಗೇನೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ, ಸ್ಮೂತಾಗಿ ಕ್ರಿಸ್ಪಿಯಾಗಿ ಬರುತ್ತೆ.
ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಬೋದು. ಈ ಹದ ಪರ್ಫೆಕ್ಟಾಗಿದೆ. ದೋಸೆ ಹಿಟ್ಟು ರೆಡಿ ಆಯಿತು. ಈಗ ಒಂದು ಚಟ್ನಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡೋಣ. ಚಟ್ನಿಗೆ ನಾನು ಕಡಲೆನ ಒಂದು ಬಟ್ಲಷ್ಟು ಕಡಲೆ ಹಾಕ್ಕೊಂಡಿದ್ದೀನಿ. ಅದೇ ಬಟ್ಲಿನಲ್ಲಿ 1.5 ಬಟ್ಲಷ್ಟು ಕಾಯಿ ತುರಿನ ಹಾಕ್ಕೊಳ್ತೀನಿ. ಎಷ್ಟೊಂದು ವೆರೈಟಿ ಚಟ್ನಿಗಳು ಮಾಡ್ಬೋದು. ಕಡಲೆಕಾಯಿ ಬೀಜದ ಚಟ್ನಿ ಮಾಡ್ಬೋದು, ಮೆಂತ್ಯ ದೋಸೆಗೆ ಎಲ್ಲನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ರೆಗ್ಯುಲರ್ ಕಾಯಿ ಚಟ್ನಿ ಅಷ್ಟೇ ಮಾಡ್ತೀನಿ. ಆಗ ಕಡಲೆ ಹಾಕಿದ ಕಪ್ಪಲ್ಲಿ 1.5 ಕಪ್ಪಷ್ಟು ಕಾಯಿ ತುರಿ ಲೆಕ್ಕ, ಶುಂಠಿ, ಹುಣಸೆಹಣ್ಣು ಸ್ವಲ್ಪ. ಹುಣಸೆಹಣ್ಣು ಇಷ್ಟ ಇಲ್ಲ ಅಂದರೆ ನಿಂಬೆಹಣ್ಣು ಕೂಡ ಹಾಕ್ಕೊಳ್ಬೋದು. ಇಲ್ಲಿ ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿ ಎಲ್ಲನೂ ಹುರಿದು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು. ಚಟ್ನಿಗೆ ಕಡಿಮೆ ನೀರು ಹಾಕ್ಕೊಂಡು ಗಟ್ಟಿಯಾಗಿ ರುಬ್ಕೊಂಡ್ರೆ ನೆಕ್ಸ್ಟ್ ಡೇಗೂ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ. ಅವಾಗಷ್ಟೇ ಬಳಸೋದಕ್ಕೆ ಮಾಡೋದಾದರೆ ಹೆಚ್ಚು ನೀರು ಹಾಕ್ಕೊಂಡು ರುಬ್ಬೋದು. ಸಾಧ್ಯವಾದಷ್ಟು ಗಟ್ಟಿಯಾಗಿ ರುಬ್ಕೊಂಡ್ರೆ ಚಟ್ನಿ ಉಳಿದ್ರೆ ನೆಕ್ಸ್ಟ್ ಡೇಗೆ ಇಟ್ಕೊಳ್ಳೋದಕ್ಕೆ ಒಳ್ಳೆ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆ ಹಾಕ್ತೀನಿ ಹೆಂಚಿಗೆ. ಮಾಮೂಲು ಪ್ರೊಸೀಜರು, ಎಲ್ಲ ದೋಸೆ ಹಾಕ್ದಂಗೆ ಮೆಂತ್ಯ ದೋಸೆಗೂ ಎಣ್ಣೆ ಅಂಶನೆಲ್ಲ ಟಿಶ್ಯೂ ಪೇಪರಲ್ಲಿ ಒರೆಸ್ತಾ ಇದ್ದೀನಿ. ಈಗ ಸಿಮ್ಮಲ್ಲಿ ಇಟ್ಕೊಂಡು ದೋಸೆ ಹಾಕಬೇಕು, ಆಮೇಲೆ ಉರಿ ಜಾಸ್ತಿ ಮಾಡಬೇಕು. ಎಷ್ಟು ತೆಳ್ಳಗೆ ಬೇಕಾದರೂ ನಿಮಗೆ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಹರಡ್ಬೋದು, ಬೇಡ ದಪ್ಪ ಇರಲಿ ಅಂದರೆ ದಪ್ಪಗೂ ಮಾಡ್ಕೊಳ್ಬೋದು. ದೋಸೆ ಚೆನ್ನಾಗೇ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಮೆಂತ್ಯ ದೋಸೆಗೆ ತುಪ್ಪ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊ ಬೆಂದಾದಮೇಲೆ ನಾನು ತುಪ್ಪ ಹಾಕ್ಬಿಟ್ಟು ಸರ್ವ್ ಮಾಡ್ತೀನಿ. ಈಗ ಸ್ವಲ್ಪ ಫ್ಲೇಮ್ ಜಾಸ್ತಿ ಇಟ್ಕೊಳ್ತೀನಿ. ಈ ದೋಸೆ ಹಿಟ್ಟಿಗೆ ಒಂದು ಸ್ಪೂನ್ ಸಕ್ಕರೆ ಹಾಕಿದ್ರೆ ತುಂಬ ಬಣ್ಣ ತುಂಬ ಚೆನ್ನಾಗಿ ಬರುತ್ತೆ. ನಾನೇನಿಲ್ಲಿ ಸಕ್ಕರೆ ಹಾಕಲಿಲ್ಲ.
ರುಚಿ ರುಚಿಯಾದ ಗರಿಗರಿಯಾದ ಸಾಫ್ಟಾಗಿರೋ ಮೆಂತ್ಯ ದೋಸೆ. ಇದು ಮೂಳೆಗಳಿಗೆಲ್ಲ ಗಟ್ಟಿ, ಬಾಣಂತಿಯರಿಗೆ ಹೆಚ್ಚಾಗಿ ಮಾಡಿಕೊಡ್ತಾರೆ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ಇಲ್ಲಿ ಕಾಯಿ ಚಟ್ನಿ ಮತ್ತು ತುಪ್ಪದ ಜೊತೆ ನಾನು ಸರ್ವ್ ಮಾಡಿದ್ದೀನಿ. ದೋಸೆ ಮಾಡಬೇಕಾದ್ರೆ ಕೂಡ ತುಪ್ಪ ಹಾಕ್ಬೋದು. ಇವತ್ತು ಸೆಟ್ ದೋಸೆನ ಒಂದು ಹೊಸ ಮೆಥಡಲ್ಲಿ, ಹೊಸ ಅಳತೆಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಅಳತೆ ಮೆಥಡ್ ಯಾವುದೇ ಇರಲಿ, ಸೆಟ್ ದೋಸೆ ಅಂದರೆ ಸ್ಪಾಂಜಿಯಾಗಿರಬೇಕು, ಸಾಫ್ಟಾಗಿರಬೇಕು, ಉಬ್ಬಿರಬೇಕು. ಹೋಟೆಲ್ ಸ್ಟೈಲ್ ಸೆಟ್ ದೋಸೆ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಈಗ ಹೋಟೆಲ್ ಸ್ಟೈಲ್ ಸೆಟ್ ದೋಸೆನ ಹೊಸ ಮೆಥಡಲ್ಲಿ ಮಾಡೋ ವಿಧಾನನ ನೋಡ್ಕೊಳ್ಳೋಣ. ಈಗ ನಾನು ಮಾಡ್ತಾ ಇರೋ ಸೆಟ್ ದೋಸೆಗೆ ಈ ಕಪ್ನ ಅಳತೆಗೆ ತೊಗೊಂಡಿದ್ದೀನಿ. 1 ಕಪ್ಪಷ್ಟು ಅವಲಕ್ಕಿ, ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ 4 ಕಪ್ಪಷ್ಟು ಅಕ್ಕಿ, ಭಾರತ್ ರೈಸ್ ತೊಗೊಂಡಿದ್ದೀನಿ ನಾನಿಲ್ಲಿ. ಊಟದ ಅಕ್ಕಿನಾದರೂ ತೊಗೊಳ್ಬೋದು, ರೇಷನ್ ಅಕ್ಕಿ, ಯಾವ ಅಕ್ಕಿ ಆದರೂ ಪರವಾಗಿಲ್ಲ. ಅದೇ ಕಪ್ಪಲ್ಲಿ 1 ಕಪ್ಪಷ್ಟು ಕಾಯಿ ತುರಿ, 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಅರ್ಧ ಟೀ ಸ್ಪೂನಷ್ಟು ತೊಗರಿಬೇಳೆ, 1 ಟೀ ಸ್ಪೂನಷ್ಟು ಮೆಂತ್ಯ. ಇಷ್ಟೇ ಇಂಗ್ರೀಡಿಯೆಂಟ್ಸು. 4 ಕಪ್ಪಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಭಾರತ್ ರೈಸ್ ತೊಗೊಂಡಿದ್ದೀನಿ. ಭಾರತ್ ರೈಸ್ ಚೆನ್ನಾಗಿದೆ, ಕ್ಲೀನಾಗಿರುತ್ತೆ. ಅನ್ನನೂ ಮಾಡ್ಬೋದು ಸಮಯ ಅಂದರೆ, ತಿಂಡಿಗಂತೂ ತುಂಬಾ ಚೆನ್ನಾಗಿರುತ್ತೆ. 4 ಕಪ್ ಅಕ್ಕಿಗೆ 1 ಕಪ್ಪಷ್ಟು ಗಟ್ಟಿ ಅವಲಕ್ಕಿ, 1 ಟೇಬಲ್ ಸ್ಪೂನ್ ಉದ್ದಿನಬೇಳೆ, 1 ಟೀ ಸ್ಪೂನಷ್ಟು ಮೆಂತ್ಯ, ಅರ್ಧ ಟೀ ಸ್ಪೂನಷ್ಟು ತೊಗರಿಬೇಳೆ. ತೊಗರಿಬೇಳೆ ಹಾಕೋದ್ರಿಂದ ದೋಸೆಗೆ ಒಳ್ಳೆ ಕಲರ್ ಬರುತ್ತೆ. ಈ ಕಾಯಿ ತುರಿನ ನಾನು ರುಬ್ಬಬೇಕಾದ್ರೆ ಸೇರಿಸ್ತೀನಿ, ಈಗ ನೆನೆ ಹಾಕೋದಕ್ಕೆ ಉಪಯೋಗಿಸಲ್ಲ. ಈಗ ಇದಕ್ಕೆ ನೀರು ಹಾಕಿ 2 ಸಲ ತೊಳೆಯೋಣ. 2 ಸಲ ಚೆನ್ನಾಗಿ ತೊಳೆದಿದ್ದೀನಿ. ಈಗ ಫ್ರೆಶ್ ನೀರು ಹಾಕ್ಬಿಟ್ಟು ಮಿನಿಮಮ್ 5 ಅವರ್ಸ್ ನೆನೆಸ್ಬೇಕು. ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. 5.5 ಅವರ್ಸ್ ಆಗಿದೆ ಸೆಟ್ ದೋಸೆಗೆ ಅಕ್ಕಿ ಮತ್ತು ಉಳಿದ ಸಾಮಗ್ರಿಗಳನ್ನೆಲ್ಲ ನೆನೆಸಿಟ್ಬಿಟ್ಟು ಈಗ ರುಬ್ಕೊಳ್ಳೋಣ. ಒಂದು 3 ಬ್ಯಾಚಲ್ಲಿ ರುಬ್ತೀನಿ. ಈಗ ತೆಂಗಿನ ತುರಿ ತೋರಿಸಿದ್ನಲ್ಲ, ಅದನ್ನು ಹಾಕ್ಕೊಂಡು ರುಬ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಮೀಡಿಯಮಾಗಿ ದೋಸೆ ಹಿಟ್ಟಿನ ಹದ ಯಾವ ಥರ ಇರುತ್ತೋ ಅಷ್ಟು ರುಬ್ಬಿದ್ರೆ ಸಾಕು. ಹಿಟ್ಟು ರುಬ್ಬಿದ್ದಾಯಿತು. ಈಗ ಉಪ್ಪು ಹಾಕ್ತಾಯಿದ್ದೀನಿ. ಇದರಲ್ಲಿ ಉದ್ದಿನಬೇಳೆ ಜಾಸ್ತಿ ಹಾಕದೇ ಇರೋದ್ರಿಂದ ಫರ್ಮೆಂಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಉಪ್ಪು ಹಾಕಿ ಕಲಸಿಟ್ಬಿಟ್ರೆ ಬೆಟರು. 1 ಸ್ಪೂನ್ ಸಕ್ಕರೆ ಕೂಡ ಹಾಕ್ತಾಯಿದ್ದೀನಿ. ಈಗ ಸಕ್ಕರೆ ಹಾಕೋದ್ರಿಂದ ದೋಸೆ ಟೆಕ್ಸ್ಚರು ಮತ್ತು ಕಲರು ತುಂಬ ಚೆನ್ನಾಗಿ ಬರುತ್ತೆ, ಕೆಂಪು ಬರುತ್ತೆ. ಆಮೇಲೆ ಕಾಯಿ ಹಾಕಿ ರುಬ್ಬಿರೋದ್ರಿಂದ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡೋಣ. ಎಲ್ಲ ಕಡೆಯೂ ಅದು ಈವನ್ನಾಗಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಇದನ್ನು ಒಂದು 8 ಅವರ್ಸ್ ಫರ್ಮೆಂಟ್ ಆಗೋದಕ್ಕೆ ಬಿಟ್ಬಿಡಬೇಕು.
ಸ್ವಲ್ಪ ಕೈಯಲ್ಲಿ ಈ ಥರ ಒಂದೇ ಡೈರೆಕ್ಷನಲ್ಲಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ಈಗ ಫರ್ಮೆಂಟ್ ಆಗೋದಕ್ಕೆ ಬಿಡ್ತಾಯಿದ್ದೀನಿ ಮುಚ್ಚಿಟ್ಟು. ಸೆಟ್ ದೋಸೆಗೆ ಹಿಟ್ಟು ರುಬ್ಬಿ ಓವರ್ ನೈಟ್ ಫರ್ಮೆಂಟ್ ಆಗೋದಕ್ಕೆ ಬಿಟ್ಟಿದ್ದೆ. ಫರ್ಮೆಂಟ್ ಆಗಿದೆ, ಚೆನ್ನಾಗೇ ಫರ್ಮೆಂಟ್ ಆಗಿದೆ. ಈಗ ಅಷ್ಟಕ್ಕೂ ನೀರು ಹಾಕಿ ಕಲಿಸ್ಕೊಳ್ಳೋದು ಬೇಡ. ಈಗ ಉಪಯೋಗಿಸೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾನಿಲ್ಲಿ ತೆಕ್ಕೊಳ್ತಾ ಇದ್ದೀನಿ. ರುಬ್ಬಬೇಕಾದ್ರೇ ಉಪ್ಪು ಸ್ವಲ್ಪ ಸಕ್ಕರೆ ಎಲ್ಲ ಹಾಕಿ ಕಲಸಿಟ್ಬಿಟ್ಟಿದ್ದೆ, ಹಾಗಾಗಿ ಈಗ ಏನು ಹಾಕೋ ಅಷ್ಟಿಲ್ಲ. ಸ್ವಲ್ಪ ಈನೋ ಹಾಕ್ತೀನಿ ನಾನಿಲ್ಲಿ, ಏಕೆಂದರೆ ಸೆಟ್ ದೋಸೆ ಕಾನ್ಸೆಪ್ಟೇನೆ ಸ್ಪಾಂಜಿಯಾಗಿ ಬರೋದಾದ್ರಿಂದ ಸ್ವಲ್ಪ ಈನೋ ಹಾಕಿದ್ರೆ ಚೆನ್ನಾಗಿ ಹೋಲ್ಸ್ ಎಲ್ಲ ಫಾರ್ಮ್ ಆಗುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಸೆಟ್ ದೋಸೆ ಕನ್ಸಿಸ್ಟೆನ್ಸಿ ಬರುತ್ತೆ. ಹೋಟೆಲ್ಸಲ್ಲಿ ಈಸ್ಟ್ ಹಾಕಿ ಕಲಸಿ ಕೂಡ ಮಾಡ್ತಾರೆ. ಈಸ್ಟ್ ಬದಲು ಈನೋ ಹಾಕಿ ಮಾಡೋದು ಸುಲಭ. ಹಾಗಾಗಿ ಈನೋ ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಅರ್ಧ ಪ್ಯಾಕೆಟ್ ಅಷ್ಟು ಮಾತ್ರ ಹಾಕ್ತೀನಿ, ಯಾಕೆಂದರೆ ಇದು ಕ್ವಾಂಟಿಟಿ ಕಡಿಮೆ ಇದೆ ಹಿಟ್ಟು, ಹಾಗಾಗಿ ಅಷ್ಟು ಸಾಕಾಗುತ್ತೆ. ಈನೋ ಇಲ್ಲ ಅಂದರೆ ಸೋಡಾ ಕೂಡ ಹಾಕ್ಕೊಳ್ಬೋದು, ಸೋಡಾ ಹಾಕ್ಕೊಂಡು ದೋಸೆ ಮಾಡ್ಬೋದು. ಈಗ ಈನೋ ಹಾಕಿದ ಕೂಡಲೇ ದೋಸೆಗಳನ್ನ ಮಾಡಿಬಿಡೋಕ್ಕೆ ಶುರು ಮಾಡಬೇಕು. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು, ತುಂಬ ಗಟ್ಟಿಗೂ ಇರಬಾರ್ದು, ಇದು ತೀರಾ ತೆಳ್ಳಗೂ ಬೇಡ, ಇಷ್ಟು ಕರೆಕ್ಟಾಗಿದೆ. ದೋಸೆ ಹೆಂಚಿಟ್ಟಿದ್ದೀನಿ. ಇದು ಕಬ್ಬಿಣದ ಹೆಂಚಲ್ಲಿ ನಾನಿಲ್ಲಿ ಮಾಡ್ತಾಯಿದ್ದೀನಿ, ನಾನ್ ಸ್ಟಿಕ್ ಆದರೂ ಪರವಾಗಿಲ್ಲ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹೆಚ್ಚಿನ ಎಣ್ಣೆನೆಲ್ಲ ಒರೆಸ್ಬಿಡ್ಬೇಕು. ಅದು ಯಾವುದೇ ದೋಸೆ ಹಾಕಬೇಕಾದ್ರೂ ಈ ಥರ ಮೆಥಡ್ ಫಾಲೋ ಮಾಡಬೇಕು. ನಾವು ಹಾಕೋ ಮುಂಚೆ ಹೆಂಚು ಚೆನ್ನಾಗಿ ಕಾದಿರಬೇಕು, ಆಮೇಲೆ ನಾವು ದೋಸೆ ಹಾಕಬೇಕಾದ್ರೆ ಸಿಮ್ಮಲ್ಲಿ ಇಟ್ಕೊಳ್ಬೇಕು. ಹಂಗೆ ಮಾಡಿದಾಗ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಸೆಟ್ ದೋಸೆಗೆ ಬಹಳನೇ ಏನು ಹರಡಬಾರ್ದು, ಸ್ವಲ್ಪ ಹರಡ್ತೀನಿ. ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಾಕ್ಬೋದು. ಲಿಡ್ ಕವರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್ ತುರಿ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ದೋಸೆ. ಬಹಳ ಏನು ಬೇಡ, ಈ ಹೋಟೆಲ್ಸಲ್ಲೆಲ್ಲ ಹಾಕೋದ್ರಿಂದ ಅಟ್ರ್ಯಾಕ್ಟಿವ್ ಆಗಿರುತ್ತೆ ಅಂತ ಈ ಥರ ಫಾಲೋ ಮಾಡೋದು. ಈಗ ತಿರುವಾಕೋಣ, ಎರಡೂ ಸೈಡು ಬೇಯಿಸಬೇಕು.
Hotel style set dosa ಹೊಸ ಮೆಷರ್ಮೆಂಟಲ್ಲಿ ಅಂತ ಮಾಡಿ ತೋರಿಸಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಸಾಗು ಜೊತೆ ಸರ್ವ್ ಮಾಡಿದ್ದೀನಿ. ಸಾಗು ದೋಸೆ ಸೆಟ್ ದೋಸೆಗೆ ಬೆಸ್ಟ್ ಕಾಂಬಿನೇಷನು. ಸಾಗು ರೆಸಿಪಿಗಳನ್ನ ನಮ್ಮ ಚಾನಲ್ನಲ್ಲಿ ಸುಮಾರು ವೆರೈಟಿ ಸಾಗುಗಳನ್ನ ತೋರಿಸಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ದೋಸೆ ಎಷ್ಟು ಚೆನ್ನಾಗಿ ಸ್ಪಾಂಜಿಯಾಗಿ ಬಂದಿದೆ, ಹೋಲ್ಸ್ ಹೆಂಗೆ ಫಾರಮ್ ಆಗಿದೆ ನೋಡಿ. ಮುರಿದ್ರೆ ಹಾಗೇ ಸ್ಮೂತಾಗಿದೆ. ಸಾಗು ಜೊತೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್.